ಸ್ಪೀಕರ್ ಖಾದರ್ ವಿರುದ್ಧ ಕಾಗೇರಿ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಹೌದು, ಎಲ್ಲ ಪಾರದರ್ಶಕವಾಗಿದೆ ಅಂತ ಹೇಳಿದ್ದಾರೆ. ಕಾಗೇರಿ ಬಳಿ ಸಾಕ್ಷಿ ಏನಾದರೂ ಇತ್ತು ಅನ್ನೋದಾದರೆ ದಾಖಲೆ ಸಮೇತ ಕೊಡಲಿ ಅಂತ ಹೇಳಿದ್ದಾರೆ. ಬರೀ ಪೇಪರಲ್ಲಿ ಕೊಟ್ಟರೆ ಅದಕ್ಕೆ ಯಾವುದೇ ರೀತಿಯ ಅರ್ಥ ಇರೋದಿಲ್ಲ ಅಂತ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ.
ಕಾಗೇರಿಯವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಿನ್ನೆ ನಾನು ನೋಡಿದೆ. ಅವರು ಸ್ಪೀಕರ್ ಆಗಿದ್ದಂಥವರು, ಸಚಿವರಾಗಿದ್ದಂಥವರು, ಮತ್ತು ಈಗ ಲೋಕಸಭಾ ಸದಸ್ಯರಾಗಿದ್ದಾರೆ. ಆಮೇಲೆ ಇವತ್ತಿನ ಪತ್ರಿಕೆಯಲ್ಲಿ ಪಾರದರ್ಶಕವಾಗಿದೆ, ಯಾರು ಬೇಕಾದ್ರೂ ಬಂದು ನನ್ನ ಕಚೇರಿಯಲ್ಲಿ ಕೇಳಿದರೆ ದಾಖಲೆ ಕೊಡ್ತೀನಿ ಅಂತ ಖಾದರ್ ಅವರು ಹೇಳಿದ್ದಾರೆ. ಆದ್ದರಿಂದ ಕಾಗೇರಿಯವರು ದಾಖಲೆ ಸಮೇತ ಸ್ಪೀಕರ್ ಅವರಿಗೆ ಕೊಟ್ಟರೆ ಒಳ್ಳೆಯದು, ಪಾರದರ್ಶಕತೆ ಇರಲಿ. ಅಲ್ಲ, ಕೊಡಲಿ ಬಿಡಿ, ದಾಖಲೆ ಇದ್ದರೆ ಆಪಾದನೆ ಮಾಡೋರು ಯಾವತ್ತೂ ಕೂಡ ದಾಖಲೆ ಸಮೇತ ಅದಕ್ಕೆ ಒಂದು ಗೌರವ ಇರುತ್ತೆ. ಬರೀ ಪೇಪರ್ಗಳಲ್ಲಿ ಅಥವಾ ಪ್ರಿಂಟ್ ಮೀಡಿಯಾದಲ್ಲಿ ಕೊಟ್ಟರೆ ಅದಕ್ಕೆ ಅರ್ಥ ಇರೋದಿಲ್ಲ. ಕಾಗೇರಿಯವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಿನ್ನೆ ನಾನು ನೋಡಿದೆ. ಅವರು ಸ್ಪೀಕರ್ ಆಗಿದ್ದಂಥವರು, ಸಚಿವರಾಗಿದ್ದಂಥವರು, ಮತ್ತು ಈಗ ಲೋಕಸಭಾ ಸದಸ್ಯರಾಗಿದ್ದಾರೆ. ಆಮೇಲೆ ಇವತ್ತಿನ ಪತ್ರಿಕೆಯಲ್ಲಿ ಪಾರದರ್ಶಕವಾಗಿದೆ, ಯಾರು ಬೇಕಾದ್ರೂ ಬಂದು ನನ್ನ ಕಚೇರಿಯಲ್ಲಿ.